ನಾನು ತಪ್ಪು ಮಾಡಿದ್ದರೆ ನನ್ನ ಮೇಲೆ ಎಫ್ ಐ ಆರ್ ಹಾಕಿಸಲಿ ಎಂದು ಮೀಸೆ ಮಾಲಿಂಗಪ್ಪ ಅವರು ಸವಾಲ್ ಹಾಕಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಜಿಲ್ಲಾ ಯಾದವ ಸಂಘದಲ್ಲಿ ಭ್ರಷ್ಟಾಚಾರ ಆಗಿದ್ದಾಗಿ ಸಂಘದ ಕೆಲ ಸದಸ್ಯರು ಸಂಘದ ಜಿಲ್ಲಾಧ್ಯಕ್ಷರಾದ ಮೀಸೆ ಮಾಲಿಂಗಪ್ಪ ಅವರ ಮೇಲೆ ಆರೋಪ ಮಾಡಿದ್ದರು. ಇದಕ್ಕೆ ಪ್ರತಿಯಾಗಿ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಸಂಘದ ಜಿಲ್ಲಾಧ್ಯಕ್ಷ ಮೀಸೆ ಮಾಲಿಂಗಪ್ಪ ಅವರು ಮಾತನಾಡಿದ್ದು, ಕಳೆದ ಕೆಲ ದಿನಗಳಿಂದ ಸಂಘದ ಸದಸ್ಯರು ಹಾಗೂ ಸದಸ್ಯರು ಅಲ್ಲದವರು ನಮ್ಮ ಮೇಲೆ ಆರೋಪ ಮಾಡಿಕೊಂಡು ಬಂದಿದ್ದಾರೆ. ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಹಾಸ್ಟೆಲ್ ಇಲ್ಲದೆ ಚಿತ್ರದುರ್ಗದಲ್ಲಿ ಮಾತ್ರ ಹಾಸ್ಟೆಲ್ ಇದ್ದು ಯಾವುದೇ ಅನುದಾನ ನೇರವಾಗಿ ನಮ್ಮ ಸಂಘಕ್ಕೆ ಬರುವುದಿಲ್ಲ. ಇನ್ನು ಉದ್ದೇಶಪೂರ್ವಕವಾಗಿ ನಮ್ಮ ತೇಜೋವಧೆ ಮಾಡುವ ಉದ್ದೇಶದಿಂದ ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದು ಇದು ಸತ್ಯಕ್ಕೆ ದೂರವಾಗಿದೆ. ನನ್ನ ಬಗ್ಗೆ ವಿನಾಕಾರಣ ಶಾಸಕರು, ಸಚಿವರು ಹಾಗೂ ಸಂಸದರ ಬಳಿ ತೆರಳಿ ಆರೋಪ ಮಾಡುತ್ತಿದ್ದಾರೆ. ಇನ್ನು ಮಾರ್ಚ್ನಲ್ಲಿ ಆಡಿಟ್ ಇದ್ದು ನಂತರ ಏಪ್ರಿಲ್ ಅಥವಾ ಮೇನಲ್ಲಿ ನಾನು ಮಾಡಿದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ತಿಳಿಸುವುದಾಗಿ ಮೀಸೆ ಮಾಲಿಂಗಪ್ಪ ಅವರು ತಿಳಿಸಿದ್ದಾರೆ. ಇನ್ನು ಸರ್ವ ಸದಸ್ಯರ ಸಭೆಯಲ್ಲಿ ನನ್ನ ಮೇಲಿನ ಆರೋಪ ಸಾಬೀತು ಮಾಡಲಿ ಎಂದು ಅವರು ಸವಾಲು ಕೂಡ ಹಾಕಿದ್ದಾರೆ. ಇನ್ನು ನಾನು ಹಣ ನುಂಗಿದ್ದರೆ ನನ್ನ ಮೇಲೆ ಬೇಕಿದ್ದರೆ ಎಫ್ ಐ ಆರ್ ಹಾಕಿಸಲಿ, ತಾಕತ್ತಿದ್ದರೆ ಅದನ್ನು ಮಾಡಲಿ ಎಂದು ಮೀಸೆ ಮಾಲಿಂಗಪ್ಪ ಅವರು ಎದುರಾಳಿಗಳಿಗೆ ಸವಾಲು ಹಾಕಿದ್ದಾರೆ. ಇನ್ನು ಕೇವಲ ಆರೋಪ ಮಾಡಿದರೆ ಸಾಲದು, ಅವರಿಗೆ ಮಸಿ ಬಳಿಯುವ ಕೆಲಸ ಆಗುತ್ತದೆ ಎಂದು ಅವರು ತಿಳಿಸಿದ್ದಾರೆ.
ಜೆಂಟ್ಸ್ ಹಾಸ್ಟೆಲು 300 ಜನ ಮಕ್ಕಳುಗಳಿಗೆ ಇಡೀ ರಾಜ್ಯದಲ್ಲಿ ಚಿತ್ರದುರ್ಗದಲ್ಲಿ ಇರೋದಕ್ಕೆ ಕಾರಣ ನಮ್ಮ ಗೊಲ್ಲರ ಸಂಘದಿಂದ ಕೋರ್ಟಿಗೆ ಹೋಗಿ ಆ ಮಕ್ಕಳಿಗೆ ನಾವು ಸಹಾಯ ಮಾಡಿದ್ದೀವಿ. ಮತ್ತು ಮೇಲಾಗಿ ಯಾವುದೇ ಅನುದಾನ ನೇರವಾಗಿ ನಮ್ಮ ಸಂಘಕ್ಕೆ ಬಂದಿಲ್ಲ. ಕೆಲವರು ಉದ್ದೇಶಪೂರ್ವಕವಾಗಿ ನನ್ನ ತೇಜೋವಧೆ ಮಾಡ್ಬೇಕಂತೇಳಿ ಉದ್ದೇಶವಾಗಿ ನನ್ನ ಮೇಲೆ ಆರೋಪ ಮಾಡ್ತಿರೋದು ಸತ್ಯಕ್ಕೆ ದೂರವಾದ ವಿಚಾರ. ಯಾಕೆಂದರೆ ಯಾವುದೇ ಅನುದಾನ ಸರ್ಕಾರದಿಂದ ನಮ್ಮ ಸಂಘಕ್ಕೆ ಬಂದಿಲ್ಲ, ಸ್ಪಷ್ಟಪಡಿಸ್ತಾ ಇದ್ದೀನಿ. ಅವರು ಕೆಲವರು ವಾಯ್ಸ್ ಮೆಸೇಜು ಬಿಟ್ಟು ನಂದೀಶಾಮು ಹೊಸದುರ್ಗ ತಾಲೂಕು ಸುಮಾರು ದಿನಗಳ ದೂರವಾದ ವಿಚಾರ. ಮತ್ತು ಜನಪ್ರತಿನಿಧಿಗಳಿಗೆ ನನಗೆ ನಾನು ಎಲ್ಲೆಲ್ಲಿ ಚೆನ್ನಾಗಿದ್ದೀನೋ ಅಲ್ಲೆಲ್ಲ ಹೋಗ್ಬಿಟ್ಟು ಉದ್ದೇಶವಾಗಿ 5 ಕೋಟಿ 10 ಕೋಟಿ ಮಿಸ್ಆಪರೇಷನ್ ಮಾಡಿದ್ದಾರೆ ಅಂತೇಳಿ ಉಸ್ತುವಾರಿ ಮಿನಿಸ್ಟರ್ ಆದಂಥ ಸುಧಾಕರ್ ಅವರಿಗೆ ತಿಳಿಸಿದ್ದಾರೆ ಮತ್ತು ಶಾಸಕರಾದಂಥ ಶ್ರೀಮಾನ್ ಪಪ್ಪಿಯವರಿಗೆ ತಿಳಿಸಿದ್ದಾರೆ ಮತ್ತು ಮಾನ್ಯ ಸಂಸದರು ಮಾಜಿ ಉಪಮಂತ್ರಿಗಳಾದಂತಹ ಕಾರಜೋಳ ಸಾಹೇಬರಿಗೂ ಸಹ ಹೋಗಿ ತಿಳಿಸಿದ್ದಾರೆ ಮತ್ತು ನಾರಾಯಣಸ್ವಾಮಿ ಅವರಿಗೂ ತಿಳಿಸಿದ್ದಾರೆ. ಇನ್ನೂ ಕೆಲವಾರು ನನಗೆ ಗೊತ್ತಿರೋ ಅಂಥ ಕಡೆಗೆ ಎಲ್ಲ ಕಡೆಗೂ ಹೋಗಿ ಸಂಘದಿಂದ ಭಾಳಷ್ಟು ದುರುಪಯೋಗ ಆಗಿದೆ ಅಂತೇಳಿ ಸಾರ್ವಜನಿಕರಲ್ಲಿ ನಮ್ಮ ಸಂಘಕ್ಕೂ ಮತ್ತು ನನ್ನ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ದಯಮಾಡಿ ಇದಕ್ಕೆ ಯಾರೂ ಸಹ ಸದಸ್ಯರು ಗಮನ ಕೊಡಬಾರ್ದು. ಇನ್ನು ಈ ಮಾರ್ಚ್ ತಿಂಗಳಲ್ಲಿ ಆಡಿಟ್ ಇದೆ, ಅದಾದ ತಕ್ಷಣ ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ನಾನೇನು ಅಭಿವೃದ್ಧಿ ಮಾಡಿದ್ದೀನಿ ಅನ್ನೋ ವಿಚಾರ ಸಂಘದ ಸದಸ್ಯರಿಗೆ ನಾನು ತಿಳಿಸ್ತೀನಿ. ಆದರೆ ನನ್ನ ಮುಂದೆ ಆರೋಪ ಮಾಡಿದವರಿಗೆ ನನಗೆ ತೊಂದರೆ ಆಗಲ್ಲ, ಅವರಿಗೆ ತೊಂದರೆ ಆಗೋದು. ಯಾಕೆಂದರೆ ಆ ದಿನ ಬಂದು ಸರ್ವ ಸದಸ್ಯರ ಸಭೆಯಲ್ಲಿ ಅವರು ಸಾಬೀತುಪಡಿಸ್ಲಿ. ಏಕೆಂದರೆ ಹಣ ತಿಂದಿದ್ದಾನೆ ಅಂದರೆ ನನ್ನ ಮೇಲೆ ಎಫ್ ಐ ಆರ್ ಹಾಕಿಸ್ಬೋದು, ನನ್ನನ್ನು ಒಳಗೆ ಹಾಕಿಸ್ಬೋದು. ಅವ್ರಿಗೆ ತಾಕತ್ತಿದ್ದರೆ ಅದನ್ನು ಮಾಡಲಿ.
ಆದರೆ ಇಲ್ಲದೆ ಆರೋಪ ಮಾಡಿದರೆ ಅವ್ರಿಗೆ ಮಸಿ ಬಳಿಯ ಕೆಲಸ ಅವ್ರಿಗಾಗುತ್ತಂತೂ ನನಗಂತೂ ಆಗಲ್ಲ ಅಂತ ಹೇಳ್ತಾ. ಮೇಲೆ.